ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ಚಿತ್ರದುರ್ಗದ ಕಲ್ಲಿನ ಕೋಟೆಯ ಒಳಗಡೆಗೆ ಇರುವ ಅಂದಿನ ಕಾಲದಲ್ಲಿ ರಾಜ ರಾಣಿಯರು ವಾಸ ಮಾಡುತ್ತಿದ್ದ ಅರಮನೆ ಸಂಕೀರ್ಣವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸಲು ಪ್ರಯತ್ನ ಪಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನು ನೋಡಲು ಬಂದಾಗ ಯಾರೂ ಸಹ ಈ ಸ್ಥಳವನ್ನು ನೋಡುವುದಿಲ್ಲ, ಏಕೆಂದರೆ ಈ ಸ್ಥಳಕ್ಕೆ ಹೋಗೋಕ್ಕೆ ಸೂಕ್ತವಾದ ದಾರಿ ಇಲ್ಲ. ಅರಮನೆ ಸಂಕೀರ್ಣವನ್ನು ಹುಡುಕಿಕೊಂಡು ಹೊರಟಾಗ ನನಗೆ ಮೊದಲಿಗೆ ಕಂಡಿದ್ದು ಹಚ್ಚ ಹಸಿರಿನ ಹುಲ್ಲು, ಅದರ ಜೊತೆಗೆ ಮರ ಗಿಡಗಳು ಮತ್ತು ನಿಶಬ್ದವಾದ ವಾತಾವರಣ. ಏಕೆಂದರೆ ಇಲ್ಲಿ ಯಾರೂ ಜನಸಂಖ್ಯೆ ಇಲ್ಲದ ಕಾರಣದಿಂದ ನಿಶಬ್ದವಾಗಿ ಇರುತ್ತದೆ ಮತ್ತು ಬೆಟ್ಟ ಗುಡ್ಡಗಳ ಮಧ್ಯೆ ಇರುವ ಒಂದು ಸುಂದರವಾದ ಸ್ಥಳ ಸ್ನೇಹಿತರಿದು. ಮೊದಲಿಗೆ ಕಂಡಿದ್ದು ಒಂದು ಕಲ್ಲಿನ ಗೋಡೆ. ಈ ಕಲ್ಲಿನ ಗೋಡೆ ಏನಂತ ನೋಡಿದಾಗ ಗೊತ್ತಾಗಿದೆ ಮುಖ್ಯ ದ್ವಾರ. ಇದು ಅರಮನೆ ಸಂಕೀರ್ಣ ಒಳಗಡೆ ಹೋಗುವ ಮುಖ್ಯ ದ್ವಾರ ಸ್ನೇಹಿತರೆ. ಈ ಮುಖ್ಯ ದ್ವಾರವನ್ನು ದಾಟಿಕೊಂಡು ನೀವು ಅರಮನೆ ಸಂಕೀರ್ಣಕ್ಕೆ ಹೋಗಬೇಕಾಗುತ್ತದೆ. ಅಂದಿನ ಕಾಲದಲ್ಲಿ ರಾಜರಾಣಿಯರು ವಾಸ ಮಾಡುತ್ತಿದ್ದ ಅರಮನೆಯ ಗೋಡೆಗಳು ಸ್ನೇಹಿತರೆ. ಅದರ ಜೊತೆಗೆ ಇದರ ಪಕ್ಕದಲ್ಲಿ ಕಣಜಗಳು, ರೌಂಡಾಕಾರದ ಕಣಜಗಳನ್ನು ಕಟ್ಟುತ್ತಿದ್ದರು. ಯಾಕೆ ಕಟ್ಟುತ್ತಿದ್ದರು ಅಂದರೆ ಅಂದಿನ ಕಾಲದಲ್ಲಿ ದವಸ ಧಾನ್ಯಗಳನ್ನು ಸಂರಕ್ಷಿಸಬೇಕಾಯಿತು. ಆ ಕಾರಣದಿಂದ ಈ ರೀತಿ ರೌಂಡಾಕಾರದ ಕಣಜಗಳನ್ನು ಕಟ್ಟುತ್ತಿದ್ದರು. ಗೆಳೆಯರೇ, ನನಗೆ ಅರಮನೆಯ ಸಂಕೀರ್ಣದಲ್ಲಿ ಎಂಥ ಇವು ಕಂಡಿತ್ತು ಅಂದರೆ ಇಲ್ಲಿ ಒಂದಲ್ಲ ಎರಡಲ್ಲ ಹತ್ತಾರು ಆಯತಾಕಾರದ ಕಟ್ಟಡಗಳು ಕಂಡವು. ಅದರ ಜೊತೆಗೆ ಹತ್ತಾರು ರೌಂಡಾಕಾರದ ಕಣಜಗಳು ಕಂಡವು. ಇದೇನು ಕಾಣ್ತಾ ಇದೆ, ಇದು ಅಂದಿನ ಕಾಲದಲ್ಲಿ ರಾಜ ರಾಣಿಯರು ಉಳಿದುಕೊಳ್ಳಲು ವಾಸ ಮಾಡುತ್ತಿದ್ದ ಸ್ಥಳ ಸ್ನೇಹಿತರೆ. ಇಲ್ಲಿ ಒಬ್ಬರು ಇಬ್ಬರು ರಾಜರಾಣಿಯರಲ್ಲ, ಈ ಕೋಟೆಯನ್ನು ಹತ್ತಾರು ರಾಜರಾಣಿಯರು ಆಳಿದ್ದಾರೆ. ಆ ಕಾರಣದಿಂದ ಇಲ್ಲಿ ಅವರು ಇರಕ್ಕೆ ಅಂತಲೇ ನಿರ್ಮಿಸಿದ್ದ ಒಂದು ಸ್ಥಳ ಸ್ನೇಹಿತರಿದು. ಎಷ್ಟು ಅದ್ಭುತವಾಗಿದೆ ಈ ವ್ಯೂ ಪಾಯಿಂಟು, ನೋಡಲು ಭಾಳ ಸೂಪರ್ ಆಗಿದೆ ಸ್ನೇಹಿತರೆ. ಸುತ್ತ ಬೆಟ್ಟ ಗುಡ್ಡ, ಇದು ಏಳು ಸುತ್ತಿನ ಕೋಟೆ ಆಗಿರುವ ಕಾರಣದಿಂದ ಸುತ್ತ ಬೆಟ್ಟಗಳನ್ನು ದಾಟಿಕೊಂಡು ಈ ಸ್ಥಳಕ್ಕೆ ಬರಬೇಕಾಗಿತ್ತು ಅಂದಿನ ಕಾಲದಲ್ಲಿ. ಭಾಳ ಅದ್ಭುತವಾಗಿದೆ ಸ್ನೇಹಿತರೆ. ಅದರ ಜೊತೆಗೆ ಈ ಕಲ್ಲಿನ ಕೋಟೆಯ ತುದಿಯಲ್ಲಿ ಒಂದು ಬುರುಜಗಳನ್ನು ಕಟ್ಟುತ್ತಿದ್ದರು. ಏಕೆಂದರೆ ಯಾರೇ ಶತ್ರುಗಳು ಒಳಗಡೆಗೆ ಬರಬೇಕೆಂದರೆ ಆ ಬುರುಜ ಮುಖಾಂತರ ಕಾಣುತ್ತಿದ್ದರು. ಯಾರೇ ಶತ್ರುಗಳು ಒಳಗೆ ಬರ್ತಾ ಇದ್ರಲ್ಲ ಅಂದಿನ ಕಾಲದಲ್ಲಿ, ಅವಾಗ ಏನಾಗೋದು, ಆ ಬುರುಜುಗಳು ನಿರ್ಮಿಸಿದ್ದರು. ಆ ಬುರುಜು ಮುಖಾಂತರ ಕಾವಲುಗಾರರು ಅಲ್ಲಿ ಬೆಳಗಿಂದ ಸಂಜೆ ತನಕ ಅಬ್ಸರ್ವ್ ಮಾಡ್ತಾಯಿದ್ರು, ಯಾರೋ ಶತ್ರುಗಳು ಒಳಗಡೆ ಬರ್ತಾರೋ ಇಲ್ಲ ಅಂತ. ಈ ತುದಿಯಲ್ಲಿ ಏನಿದೋ ಪ್ರತಿಯೊಂದು ಬೆಟ್ಟದ ತುದಿಯಲ್ಲಿ ನಿರ್ಮಿಸಿದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ ಇಲ್ಲಿ ಒಂದು ಹೊಂಡವೂ ಸಹ ನಿರ್ಮಿಸಿದ್ದಾರೆ. ಹೊಂಡ ಅನ್ನೋದ್ಕಿಂತ ಒಂದು ಕೆರೆ ಅಂತ ಹೇಳ್ಬೋದು ಸ್ನೇಹಿತರೆ. ಅಷ್ಟು ವಿಶಾಲವಾದ ಒಂದು ಕೆರೆ ಇದೆ. ಏಕೆಂದರೆ ಈ ಬೆಟ್ಟ ಗುಡ್ಡದಲ್ಲಿ ಏನು ಮಳೆ ನೀರು ಶೇಖರಣೆ ಮಾಡೋಕ್ಕೆ ಅಂತಲೇ ಮಳೆ ನೀರು ಬೀಳ್ತಾಯಿತ್ತಲ್ಲ ಅಂದಿನ ಕಾಲದಲ್ಲಿ, ಇವತ್ತು ಸಹ ಮಳೆ ನೀರು ಬೀಳುತ್ತಲ್ಲ, ಆ ಮಳೆ ನೀರು ಸಹ ಎಲ್ಲ ಒಂದು ಕೆರೆ ಕಟ್ಟಿದ್ದಾರೆ ಸ್ನೇಹಿತರೆ. ಆ ಕೆರೆಗೆ ಶೇಖರಣೆ ಆಗ್ತಾಯಿತ್ತು, ಆ ಕೆರೆ ಒಳಗೆ ಹೋಗ್ತಾಯಿತ್ತು. ಅಂಥ ಒಂದು ಅದ್ಭುತವಾದ ವ್ಯೂ ಪಾಯಿಂಟ್ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ, ಆ್ಯಕ್ಚುಲಿ ಯಾರೂ ಈ ಸ್ಥಳಕ್ಕೆ ನೋಡೋಕ್ಕೆ ಬರಲ್ಲ, ಯಾಕೆಂದರೆ ಎಲ್ಲ ಹಾಳು ಬಿದ್ದಿರೋ ಕಾರಣದಿಂದ ಒಬ್ಬರು ಇಲ್ಲಿ ಪ್ರವಾಸಿಗರು ಬರಲ್ಲ. ನಾನು ವಿಡಿಯೋದಲ್ಲಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಎಲ್ಲ ಸಂಪೂರ್ಣವಾಗಿ ತೋರಿಸಿದ್ದೀನಿ ಸ್ನೇಹಿತರೆ. ಈ ಆವರಣವನ್ನು, ಯಾವುದು ಅರಮನೆ ಸಂಕೀರ್ಣ ಆವರಣವನ್ನು ನೋಡಿ ನೀವು.